ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಕಣದ್ಕೆ. ಆಳ್ಗಾರಿ ಮುಂಡೆ ಮಕ್ಕಳು ಈ ಥರ ಸುಳ್ಳು ಹೇಳವ್ರೆ ಅಂತ ನಮ್ಗೆ ಗೊತ್ತಿಲ್ಲ. ಮಾ ರುಕ್ಮಿಣಿ ಅಷ್ಟು ಸುಳ್ಳು ಮುಂಡೆ ಈ ಥರ ಸುಳ್ಳು ಹೇಳ್ತಾಳೆ ಅಂತ ನನ್ಗೆ ಗೊತ್ತಿತ್ತಿಲ್ಲ ಕಣದ್ಕೆ. ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಒಳ್ಳೇದಾಯ್ತು ಸುಮ್ಕಿರ್ತಾಯಿ. ನೀನು ಏನಾರು ಅನ್ಕೋ, ಅವಳನ್ನ ಕರ್ಕೊಂಡೋಗಿ ನಮ್ಮ ಮನೇಲಿ ಬಾಳ್ಡ ಮಾಡ್ಸಕ್ಕಾಯ್ತಿತ್ತಿಲ್ಲ, ನಮಗೂ ಇಷ್ಟನೂ ಇತ್ತಿತ್ತಿಲ್ಲ. ಹೆಂಗೋ ದೇವ್ರದಿಂದ ಒಳ್ಳೇದೇ ಆಯ್ತು ಅನ್ಕಡೆಕ ಸುಮ್ಕಿರು. ಅದಕ್ಕೆ ಬೇಜಾರು ಮಾಡ್ಕೊಂಡು.
ಹಿಂಗೆ ಅಂತ ಗೊತ್ತಿಲ್ಲ, ಅವಳು ಮಾತ್ರ ಬಾಯಿ ಅಂತ ಗೊತ್ತಿತ್ತು ರುಕ್ಮಿಣಿ. ಆದರೆ ಇವಳು ಮಗಳು ಒಳ್ಳೆ ಬುದ್ಧಿ ಕಲ್ತವಳೆ ಅನ್ಕೊಂಡಿದ್ದೆ ನಾನು. ನನಗೆ ಗೊತ್ತಿದ್ದಿಲ್ಲ ಕಣದ್ಕೆ. ಇಲ್ಲಿದ್ರು ನಮಗೆ ಏನು ಗೊತ್ತಾಗಿಲ್ಲ. 3 ವರ್ಷದಿಂದನೂ ಇಷ್ಟಪಟ್ಟಿದ್ದಂತ ಅವನು.
ಹ್ಞೂ, ಯಾಕಂದ್ರೆ ಹೇಳೋದ್ನಲ್ಲ, ಫೋಟೋ ಗೀಟ ಎಲ್ಲನೂ ತೋರಿಸ್ತಕನವ, ವಿಡಿಯೋ ಅಂತೇವೆ ಅಂತೇವನೋ ತೋರಿಸ್ತಾ. ಅಯ್ಯೋ ಸುಮ್ಮನೆ ಏನೋ ಒಂದು ಒಳ್ಳೇದಾಯ್ತು ಬಿಡವತ್ತಾಗೆ. ಅದಕ್ಕೆ ಇವನು ಬೇಜಾರು ಮಾಡ್ಕೊಂಡು ಬೆಂಗ್ಳೂರಿಗೆ ಹೋದ. ಅಲ್ಲಿ ಫೋನ್ ಮಾಡಿದೆ ಒತ್ತಾರೆ, ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನಂತೆ, ಕೆಲಸ ಮಾಡ್ತೇವನಿ ಅಂದ.
ಹೆಂಗೋ ಬಿಡೋದಕ್ಕೆ ಸದ್ಯಕ್ಕೆ ತಳಗಿರ ಕೆಡ್ಸ್ಕೊಂಡು ಏನೋ ಎಂತ ಅಂತ ಅದು ಬರೀ ಯತ್ನಾಗಿತ್ತು ನನಗೆ.
ನನಗೂ ಅದೇ ಯತ್ನಾಗಿ ನೆನೆ ಎಲ್ಲ ನಿದ್ದೆನೇ ಬಂದಿರೋ ರಾತ್ರಿ ಕಣ ನಂಗೆ ನಿಜವಾಗ್ಲೂ. ನೆನ್ನೆಯಿಂದ ಸರಿ ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಹಂಗೆ ಆಗೋಗಿತ್ತು. ವಾತಾರೆ ಯಾವಾಗ ಫೋನ್ ಮಾಡಿ ಕೆಲಸ ಸೇರ್ಕೊಂಡಿನಿ, ಏನು ಟೆನ್ಷನ್ ಮಾಡ್ಕೋಬೇಡ, ಚೆನ್ನಾಗಿವ್ನಿ ಅಂತ ಅಂದ. ಆಗೋಸಿ ಮನ್ಸಿಗೆ ಸಮಾಧಾನ ಆಯಿತು.
ಆಗ್ಲೇ ಸುಮ್ಕಿರೋದಕ್ಕೆ ಕೆಲಸವ ಎಲ್ಲರೂ ಹುಡ್ಕ್ ಮಾಡಕ್ಕಾಯ್ತದೆ. ನೋಡ್ತೀನಿ ಎಲ್ಲರೇ, ನಾನೇ ನೋಡ್ತೀನಿ ಸುಮ್ಕಿರಿ.
ಇಲ್ಲಿ ಯಾವೂ ಇಲ್ವವ. ಸುಮ್ಮನೆ ಗೊತ್ತಿಲ್ಲ ಜಾಗದಲ್ಲಿ ಮಾಡ್ಕೊಳ್ಳೋದ್ಕಿಂತ ಗೊತ್ತಿರೋ ತಾವು ಮಾಡ್ಕೊಂಡ್ರೆ ಆಯ್ತದೆ. ಇಲ್ಲಿ ಯಾವೂ ಇಲ್ಲ ಇನ್ನು.
ಅಯ್ಯೋ ಅದಕ್ಕೆ ಇಲ್ಲಿ ಇಲ್ಲಿ ಅಂದರೆ ಯಾವ ಇಲ್ಲಿ ಅಲ್ಲ. ಅದಕ್ಕೆ ಎರಡನೇ ಸಂಬಂಧ ಅಂದ್ರೆ ಮಾಡಕ್ಕಿಲ್ಲ ಕಣದಕ್ಕೆ. ಎರಡನೇ ಸಂಬಂಧ ಅಂದರೆ ಮಾಡಕ್ಕಿಲ್ಲ. ಇವಳು ಕವಿತಾ ಅಂದ್ಬಿಟ್ಟು ನಮ್ಮ ಸೌಮ್ಯ ಜೊತೆನೇ ಓದ್ತಿತ್ತು. ಅವರು ಅವನು ಒಳ್ಳೆ ಮನುಷ್ಯ ಮಾತ್ರ ಪಾಪ. ಮನೆ ಚಿಕ್ತು ಕಣದಕ್ಕೆ ಮಾತ್ರ, ಪಪ್ಪೆ ನೆಲ ಅತ್ತ ಚಿಕ್ತು ಮನೆ. ಮೊದಲೇ ಇವನು ಅಶೋಕ ಒಂಚೂರು ಸ್ಟೈಲ್ ಜಾಸ್ತಿ. ಮನೇಲಿ ಅವನು ಹಳಿ ಮೈತನ ಮಾಡಿಸ್ಕೊಂಡಂಗೆ ಆಯ್ತಾ. ಮನೆ ಮಾತ್ರ ಅತ್ತ ಚೆನ್ನಾಗಿಲ್ಲ ಕಣದ್ಕೆ.
ಮನೆ ಕಟ್ಕೊಂಡು ನಮ್ಗೆ ಏನವ, ಅವ್ರ ಮನೆಗೆ ಹೋಗಿರ್ಬೇಕಾಗಿತ್ತ ನಾವು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗಕ್ಕೆ?
ಹಳಿ ಮೈತನಕ್ಕೆ ಬಂದಾಗ ರೇ ಮನೆ ಹೆಚ್ಚುಕಟ್ಟಾಗಿ ಇರ್ಬೇಡ್ದು ಅದಕ್ಕೆ.
ಹೆಂಗಾರೆ ಅಲ್ಲಿ ಎರಡನೇ ಸಂಬಂಧಕ್ಕೆ ಮಾಡಕ್ ಒಪ್ಕೊಂಡಾರ ಹೇಳಿಗ?
ಗೊತ್ತಿಲ್ಲ ಕಣದ್ಕೆ. ಒಟ್ಟಿಗೆ ನಾನು ಅಂತ ಕೇಳಿಲ್ಲ. ನನಗೆ ಮನ್ಸಿಗೆ ನೆನ್ನೆ ಮೊನ್ನೆ ಹಂಗೆ ಅನ್ನಿಸ್ತು, ಇವಳು ಹಂಗೆ ಅಂದ್ಲು ನಮ್ಮ ಸೋಮೆನುವೆ.
ಏನ?
ಕವಿತನ ಕಣವ.
ಚೆನ್ನಾಗಿದ್ದವ ಹುಡುಗಿ? ಹ್ಞೂ, ಚೆನ್ನಾಗಿದೆ ಅತ್ತೆ ಹುಡುಗಿ, ಪಾಪ ಒಳ್ಳೆ ಹುಡುಗಿ. ಆಗ್ಲಿಂದ ನನ್ನ ಜೊತೆ ಓದ್ತಿದ್ದು, ನಾವಿಬ್ರು ಒಂದೇ ಕ್ಲಾಸ್ಮೇಟು. ಭಾಳ ಒಳ್ಳೆ ಹುಡುಗಿ ಮಾತ್ರ ಮಾಡ್ಕೊಂಡ್ರು. ಒಳ್ಳೆ ಹುಡುಗಿನೇ ಮಾತ್ರ, ಏನಿಲ್ಲ. ಯಾಕಿ ಕೇಳು ಮತ್ತೆ.
ನೋಡ ತಾರತ್ಕೆ ಒಂದು ಮಾತ ಕೇಳ್ತೀನಿ, ಮಾಡಿ ಹೆಂಗೆ ಅಂದ್ಬಿಟ್ಟು ಏನಂದಳು ಕೇಳ್ಕೊಂಡು. ಹೆಂಗೋ ಬರೋದು ಬಂದಿದ್ದೀರಿ ಅಲ್ಲ ಸೌಮ್ಯ, ನೀವು ನಾವು ಮೂರು ಜನ ಹೋಗ್ಬೇಕಾದ್ರೆ ಹೆಣ್ಣು ನೋಡ್ಕೊ ಬಂದ್ಬಿಡಕ್ಕಾಯ್ತದೆ. ಕೇಳ್ತೀನಿ ಸುಮ್ಕಿರಿ.
ಮತ್ತೆ ಕೇಳ್ಕೊ ಬರೋಗೀಗ ಹಂಗನ್ನು ಮಾಡ್ಕತ್ತಾರೆ. ಅದೇನು ಬೇಕಾರೆ ಖರ್ಚು ಹಾಕೊಂಡು ದೇವಸ್ಥಾನದಲ್ಲೇ ಮಾಡ್ಕೊಳಕಾಯ್ತದೆ.
ಅದೇ ಅದಕ್ಕೆ ಅವಳು ಪಾಪ ಒಂದು ಜೊತೆ ವಾರ ಜುಮ್ಕಿ ಮಾಡ್ಸವಳೆ ಮದುವೆಗೆ ಅಂದ್ಬಿಟ್ಟು. ಅದೇ ಎಂಗೇಜ್ಮೆಂಟ್ ಆಗಕ್ಕೆ ಹೋಗಿ ಮದುವೆ ನಾಳಿಕೆ ನಂಗೆ ಕಿತ್ತೋಗಿದ್ದು ಕಣದ್ಕೆ ಯಾವ್ಯಾವ್ದಕ್ಕೋ.
ಅಯ್ಯೋ ಇರ್ಲಿ ಹೋಗವ, ಈಗ ನನ್ನ ಮಗನಿಗೆ ಮದುವೆ ಆಗ್ಬಿಟ್ಟೆ ಓಡೋಗಳು ಏನು ಮಾಡೋಕ್ಕಾಗದವೆಲ್ಲ ನೀವೇ? ಅವೆಲ್ಲ ಏನು ಮಾಡೋಕ್ಕಾಗದವ? ಒಟ್ಟಿಗೆ ಮನೆ ಒಳಗೆ ಅಚ್ಚುಕಟ್ಟಾಗಿ ಹೊಂದ್ಕೊಂಡು ಬಾಟ ಮಾಡ್ಕೊಂಡು ಹೋದ್ರೆ ಸಾಕು. ಒಳ್ಳೆ ಹುಡುಗಿ ಅಂತೀರಿ, ಇನ್ನೇನ ಬೇಕು?
ಅದ್ರಲ್ಲಿ ಎರಡು ಮಾತಿಲ್ಲ ಕಣದ್ಕೆ ಮಾತ್ರ ಭಾಳ ಒಳ್ಳೆ ಹುಡುಗಿ. ಭಾಳ ಒಳ್ಳೆ ಹುಡುಗಿ. ನೋಡ್ತೀನಿ ತಡ್ರಿ ಮತ್ತೆ ಅವ್ರು ಮನೆ ತಾವಿದ್ದಾಳೆ ಹಂಗೆ ಕೇಳ್ಬಿಟ್ಟು ಹೇಳ್ತೀನಿ ನೋಡದೆ ಏನಂದಳು. ಬೇಕಾದ್ರೆ ಹೋಗಿ ನೋಡ್ಕೊ ಬರ್ಬಿಡಕ್ಕಾಯ್ತದೆ.
ಮತ್ತೆ ಹಂಗಂದವ ಮತ್ತೆ ಬರೋದು ಬಂದಿವೆಲ್ಲ ಹೋಗಿ ನೋಡೋದು, ನಮ್ಮ ಮನ್ಸು ಒಪ್ಕ್ಯಾರ ಬೇಕಾರೆ ಆಮೇಲೆ ಅಶೋಕನ್ ಫೋನ್ ಮಾಡಿ ಹೇಳದ, ಮುಂದಾಗೆ ಹೇಳೋದು ಬೇಡ ಅವ್ನಿಗೆ. ನೋಡಿಬೇಕಲ್ಲ ಹಿಂಗೆ ಹುಡುಗಿ ಇಷ್ಟ ಆಯ್ತು ನಮಗೆ ಅಂತ ಅಂದ್ರೆ ಬೇಕಾರೆ ಆಮೇಲಿಂದ ಬೇಕಾರೆ ಅವ್ನು ಬಂದು ಒಂದಿವ್ಸ ನೋಡ್ಕೊ ಹೋಲಂತೆ. ಹೋಗಿಗೆ ಬಿಟ್ಟು ಬರೋಗಿಗೆ ಮತ್ತೆ.
ಸರಿ ಕಣಕ್ಕೆ, ಆಯ್ತು, ಓಟ್ ಬರ್ತೀನಿ ತಡ್ರಿ ಮತ್ತೆ.
ಜಾನಕಕ್ಕ ಬಾ.
ಅಯ್ಯೋ, ನಿಮ್ಮ ಮನೆ ತಕ್ಕೆ ಬಂದೆ ಕಣವ, ಎಲ್ಲೂ ಹೋಗಿಲ್ವಾ?
ಇಲ್ಲ ಕನಕ, ಇವತ್ತು ಹೋಗ್ಲಿಲ್ಲ. ಮನೇಲಿ ಹೊಸಿ ಬಟ್ಟೆ ಬರೆ ಎಲ್ಲ ಬಿದ್ದಿದ್ವಾ, ಹಾಲು 15 ಆಗಿತ್ತು ಅಗ್ದಿ ಏನ ಪಾಟಿ ಬಟ್ಟೆ ಬಿದ್ದಾವೆ, ಕೆರೆಗೆ ಹೋಗಿ ಒಸಿಕ ಬರಬೇಕು, ಅದಕ್ಕೆ ಉಳ್ಕಂಡೆ.
ನಿಮ್ಮ ಎಣ್ಣೆಲ್ಲ ಹೋಯ್ತು?
ಒಳಗವಳೆ ಕನಕ. ಏನ್ ಸಮಾಚಾರ? ಏನ್ ನಮ್ಮ ಮನೆಗೆ ಗಂಟು ಬಂದ್ಬಿಟ್ಟಿದಿ?
ಏ ಬಂದೆ, ಯಾಕೆ ಬರ್ಬೇಡ್ದ?
ಅಯ್ಯೋ, ಬಡವ್ರ ಮನೆಗೆ ಬಾಗೆ ಬಂದಂಗಾಯ್ತು ಸುಮ್ಕಿರವ.
ಅದೇ ಯಾಕಂಗಂದಿ? ಏನ್ ನಾವೇನು ಶ್ರೀಮಂತ್ರ? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಮಾತಾಡ್ತಾರೆ ಸಾಕು, ಬಡವರು ಬಡವರು ಅಂತೀಯಲ್ಲ. ಮನ್ಸಲ್ಲಿ ನೀನು ಶ್ರೀಮಂತೆ ಆಯ್ತಾ? ಸುಮ್ ಕೂತ್ಕೋ. ಯಾಕಂಗಂದಿ ನೀನು? ದುಡ್ಡು ಕಾಸಿದ್ರೆ ದೊಡ್ಡವ್ರ ಐತಿಲ್ಲ ಕಣವ, ಒಳ್ಳೆ ಮನ್ಸು ಗುಣ ಇರಬೇಕು. ಸುಮ್ಮನಿರು, ಅದ್ಯಾಕಂಗಂದಿ ಅಕ್ಕ?
ಏನೋ ಕಣಕ್ಕ, ನಿಮ್ಮ ದೊಡ್ಡ ಗುಣ.
ಆಮೇಲೆ ಅಕ್ಕ, ಕವಿತನ ಮದುವೆ ಮಾಡಿರ?
ಹ್ಞೂ ಕನಕ, ಮಾಡ್ತೀವಿ. ಯಾಕಕ್ಕ?
ಅದೇ ನಮ್ಮ ಸೌಮ್ಯನ ಬಾವನ್ಗೆ ಇವು ರುಕ್ಮಿಣಿ ಮಗಳು ನೋಡಿತಿಲ್ವಾ, ವೈದ್ಯ ನೋಡಿದ್ದೆ ಗಂಡ?
ಇಲ್ಲ ಇಲ್ಲ, ಗಂಡೆಲ್ಲಿ ನೋಡಿದ ನಾನು ನೋಡಿಲ್ಲ.
ಮಳಿ ಮೈನಂಗೆ ಅವನೇ ಚೆನ್ನಾಗವನೇ, ಇನ್ನೂ ಭಾಳ ಸ್ಟೈಲಾಗಿ ಅವನೇ. ನಮ್ಮ ಹೊತ್ತಿಗೆ ಬಂದಿತ್ತ ಎಲ್ಲರೇ ನಿಮ್ಮೂರಲ್ಲಿ ಇನ್ನೊಂದು ಎಲ್ಲ ತೋರು ಇಲ್ಲೇ ಎಣ್ಣ ಅಂತೂ ನಂಗೆ ನೆನಪು ಬಂದಿದೆ ನಿನ್ನ ಮಗಳು. ಅದಕ್ಕೆ ಮನೆ ತಬದೆ. ಅದಕ್ಕೆ ಹಿಂಗೊಂದು ಹುಡುಗಿ ಅದೇ ಕಣದಕ್ಕೆ ಭಾಳ ಒಳ್ಳೇದು. ಸೌಮ್ಯನು ಹೇಳಿದ್ಲು, ನನ್ನ ಕ್ಲಾಸ್ಮೇಟೆಯ, ನಾವಿಬ್ಬರು ಫ್ರೆಂಡ್ಸೆಯ ಅಂತ ಅಂದ್ಲ. ಅದಕ್ಕೆ ನಮ್ಮ ಹೊತ್ತಿಗೆ ಮತ್ತು ಗುಣ ಮನವಾಗಿದ್ರೆ ಮಾಡ್ಕೋಬೋದಲ್ಲ, ಅದೇನು ಖರ್ಚು ಹಾಕೊಂಡು ಬೇಕಾದ್ರೆ ದೇವಸ್ಥಾನದಲ್ಲಿ ನಾವೇ ಮಾಡ್ಕೋತೀವಿ. ಮಾಡಾರ ಹೆಂಗೆ ಅಂತ ಕೇಳ್ಕೊಬರೋಗಿ ಮಾಡ್ತೀವಿ ಅಂದ್ರೆ ಬೇಕಾದ್ರೆ ಹೋಗಿ ಹೆಣ್ಣು ನೋಡ್ಕೊಬರೋದ ಅಂದ್ಬಿಟ್ಟು ಕಳಿಸ್ತು.
ಅಲ್ಲ ಕನಕ, ಗಂಡು ಭಾಳ ಓದಿ ಇಂಜಿನಿಯರ್ ಕೆಲಸ ಅಂತೀಯೇ, ನಮ್ಮ ಮನೆ ನೋಡ್ರಿ ಹಿಂಗೆ ಅದೇ ಯಾಕೆ ಕೂತ್ಕೊಳಕ್ ಅಂಗಡಿನಾಗ ಜಾಗಿಲ್ಲ, ಒಪ್ಪರಕ ಒಪ್ಪದ ಗಂಡು.
ಅಯ್ಯೋ, ಅವ್ರು ಒಪ್ಪರೋ ಬಿಟ್ಟರೋ, ಸುಮ್ಮನೆ ನೀನು ಒಪ್ಕೊಳ್ಳೋದು ಕಲಿ ನೀನು. ಅಚ್ಚುಕಟ್ಟಾಗಿರ್ತಾರೆ ವಾರಾಗಿತ್ತಿರು ನೆಮ್ಮದಿಯಾಗಿ. ನಿನ್ನ ತಲೆಗೆಡ್ಸ್ಕೊಬೇಡ, ಮಾಡೋ ಪುಣ್ಯತಿದ್ದು ಇದ್ಯಾಕೆ ಹಿಂಗೆ ಅಡಿಯ ನೀನು?
ಅಯ್ಯೋ ಮಾಡ್ಬೋದಕ್ಕ, ನನಗೆ ಏನು ಅಭ್ಯಂತರ ಇಲ್ಲಕ್ಕ, ಮಾಡ್ಬೋದು, ಅವರೇ ಒಪ್ಪರೋ ಇಲ್ವ ಅಂತ ಕನಕ.
ಎಲ್ಲರೂ ನೀನೇ ಮಾತಾಡ್ತೀಯಲ್ಲ, ಬಂದು ನೋಡಿ, ನೋಡಾದ್ಮೇಲೆ ತಾನೇ ಒಪ್ಪೋದು ಬಿಡೋದು ಎಲ್ಲ ನೀನೇ ಒಟ್ಟೊಟ್ಟಿಗೆ ಎಲ್ಲರೂ ಮಾತಾಡ್ತೀಯಪ್ಪ ನೀನು.
ಸರಿ ಬಿಡಕ್ಕ, ಆಯಿತು ಆಯಿತು, ಹೋಗಕ್ಕ. ಯಾವಾಗ ಬಂದಾರ ನೋಡಕ್ಕೆ?
ಅದಕ್ಕೆ ಈಗ ನಮ್ಮ ಅತ್ತಿಗೆ ಬಂದವಳಲ್ಲ, ನಮ್ಮ ಅತ್ತಿಗೆ ನಾನು ನಮ್ಮ ಸೌಮ್ಯ ಮೂರು ಜನ ಬಂದು ನೋಡ್ತೀವಿ ಆಯಿತಾ. ನಮ್ಮ ಅತ್ತಿಗೆ ನೋಡಲಿ, ನೋಡ್ಬಿಟ್ಟು ಒಪ್ಕೊಂಡು ಒಪ್ಪಿಗೆ ಆಯ್ತಾ ಗಂಡು ಕಳಿಸ್ತಿ, ಇಲ್ವಾ ಇಲ್ಲ ಅನ್ಲಿ. ಹೆಣ್ಣಿರೋ ಮನೆಗೆ 1000 ಜನ ಬರ್ತಾರೆ, ಅದಕ್ಕಕ್ಕ ಏನು ಬೇಜಾರ?
ಅದಕ್ಕೆ ಯಾಕಕ್ಕ ಬೇಜಾರು? ಹೆಣ್ಣಿರೋ ಮನೆಗೆ 1000 ಜನ ಬರ್ತಾರೆ, ಬಂದವರೆಲ್ಲ ಮದುವೆ ಮಾಡ್ಕೊಳ್ಳಿ ನಕ್ಕದ, ಬಂದು ನೋಡ್ಲಿ ಬಿಡಕ್ಕ, ಅದಕ್ಕೇನಿಲ್ಲ.
ಬರಲಿ, ಅದಕ್ಕೆ ಹೇಳ್ಬಿಟ್ಟು ಹೋಗೋದ ಅನ್ಕೊಂಡು ನೋಡೋದ ಏನಂದಿ ನೀನು. ಆಮೇಲೆ ನೋಡು, ಜಾನಕಕ್ಕ, ಎರಡನೇ ಸಂಬಂಧ ತೋರಾಕೋದ್ಲ ನನ್ನ ಮಗಳಿಗೆ ಅಂತ ನೀನೇನು ಅನ್ಕೋಬೇಡ್ದಲ್ಲ, ಅದಕ್ಕೆ ಕೇಳ್ಕೊಂಡು ಹೋಗೋದ ಅನ್ಕೊ ಬಂದೆ ಕಣಕ್ಕ.
ಅಯ್ಯೋ, ಹೆಂಗಾರ ಅಲ್ಲಿ ಮೊದಲೊಳ್ಳೆ ಮದುವೆ ಮಾಡ್ಕೊಳ್ಸೋ ಸಾಕು ನಂಗೆ ಆಗದ ಯಾಕ. ನನಗೆ ಯಾಕೋ ಆಗಾಗ ಜೀವಕ್ಕೆ ಆಯ್ಕಿಲ್ಲಕ್ಕ. ಅಯ್ಯೋ, ಮನೆ ಕಬಿಟ್ರೆ ನಿನ್ಗೆ ಗೊತ್ತಲ್ಲ, ವಾರಗಟ್ಲೆ ಹೇಳಕ್ಕೆ ಇಲ್ಲ. ಅದಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟು ಯಾರು ಅನ್ಪಡತ್ತಾರೋ ಅಂತ ನನಗೆ ನಿಜವಾಗ್ಲೂ ಬೆಣ್ಣೆ ನೇರ್ ಮಾಡಬೇಕು ಅನ್ನೋದು ಎದಾರ ಕನಕ. ಮಗ ನೋಡಿದ್ರೆ ಹೋಗಿ ಅತ್ತೆ ಮನೆಗೆ ಸೇರ್ಕೊಂಡವನೆ. ಮನೆ ಅಳಿ ಮೈನಾಗಿ ತಂಗಿ ಅವಳೇನೋ ಒಂಚೂರು ಜವಾಬ್ದಾರಿನೂ ಇಲ್ಲ. ಹಂಗೆ ನಮಗೆ ಆ ಕಷ್ಟ ಭಗವಂತನಿಗೆ ಪ್ರೀತಿ ಹಾಕುವಂಥದ್ದು ನಮ್ಮ ಪರಿಸ್ಥಿತಿ. ಏನು ಮಾಡಿಯೇ ಏನೋ, ಇವಳು ಒಬ್ಬಳನ್ನ ಒಂದು ನೇರ್ಪ್ ಮಾಡ್ಬಿಟ್ರೆ ನಂಗೆ ನೆಮ್ಮದಿ ಆಯ್ತೀನಿ ಕನಕ.
ಏನು ಯಾಕೆ ಬೇಜಾರು ಮಾಡ್ಕೋಬೇಡ, ನನ್ನ ಮಾತು ಕೇಳು, ಅಚ್ಚುಕಟ್ಟಾಗಿರ್ಬೋದು. ಸುಮ್ಮನೆ ಮಾಡೋದು ಕಲಿ ನೀನು, ತಲೆಗೆ ಇಡ್ಸ್ಕೊಳಕ್ ಹೋಗ್ಬೇಡ. ಚೆನ್ನಾಗಿರ್ತಾಳೆ ನಿನ್ನ ಮಗಳು, ಮಾಡಕ್ಕ ಮತ್ತೆ.
ಯಾಕೆ ಮತ್ತೆ ಹೋಗಕ್ಕೆ ಕರ್ಕ ಬಾ. ನೀರು ಇಕ್ಕಂದಳೆ ಹೆಂಗುವೆ, ಸೀರೆ ಗೀರೆ ಉಟ್ಕೊಂತೀನಿ.
ಹ್ಞೂ, ಸೀರೆ ಉಡ್ಸು, ಸೀರೆ ಉಡ್ಸು.
ಅಕ್ಕ, ಟೀಗೆ ಕುಡಿತಾರೆ ಅಲ್ವಾ?
ಕುಡಿತದೆ ಕುಡಿತದೆ, ನಮ್ಮ ಅತ್ತಿಗೆ ಕುಡಿತದೆ ಕಣ್, ಹೋಗು.
ಬಾಳೆಹಣ್ಣು ತರ್ತೀನಿ, ಟೀ ಬಿಸ್ಕತ್ತು.
ಬಿಸ್ಕತ್ತು ಬೇಡ, ಬಾಳೆಹಣ್ಣು ಬೇಡ, ಒಂದು ಲೋಟ ನೀರು ಕೊಡು ಸಾಕು. ಅವೆಲ್ಲನೂ ಏನು ತಿಂತ ಕುತ್ಕೊಂಡು ನಾವಿಲ್ಲಿ? ಯಾವುದು ಬೇಡ. ಬೇಕಾದ್ರೆ ಗಂಡು ಬಂದಿಸ ನೀನು ಬಾಳೆಹಣ್ಣು ಬಿಸ್ಕತ್ತು ತರಿಸುವೆ. ಸುಮ್ಮನೆ ಅವಕ್ಕೆಲ್ಲ ನೀನು ಅಂಬರ್ಸ್ಕೋಬೇಡ. ಹಾಲಿದ್ರೆ ಒಂಚೂರು ಕಾಫಿ ಮಡಿ ಕೊಡಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ಯಾವ್ದಕ್ಕೂ ಅಂಬರ್ಸ್ಕೋಬೇಡ ನೀನು, ಸುಮ್ಮನೆ ಇರು ನೀನು. ಏನು ನೀನು ಕೊಡ್ನೀರ ಬುಡ್ನೀರ ಅನ್ನಕ್ಕಿಲ್ಲ.
ಅಯ್ಯೋ ಹಂಗಕ್ಕ, ಅದೊಂದು ಲಕ್ಷಣ ಅಲ್ವಾ?
ಐ, ಸುಮ್ಮನಿರಕ್ಕ ನೀನು, ಯಾಕಂಗೆ ಬೇಜಾರು ಮಾಡ್ಕೊಂಡು ನೀನು? ಏನು ನಾವೇನು ಬೇರೆಯವ್ರ? ನಿನ್ನ ಕಷ್ಟ ಏನು, ನಿನ್ನ ಸುಖ ಏನು ಅಂತ ನಮ್ಗೆ ಗೊತ್ತಿಲ್ವಕ್ಕ? ಸುಮ್ಮನೆ ಕುತ್ಕಕ್ಕ ನೀನು, ಬೇಜಾರು ಮಾಡ್ಕೋಬೇಡ ನೀನು, ಯಾವ್ದಕ್ಕೂ ಅಂಬರ್ಸ್ಕೋಬೇಡ ನೀನು. ಹೋಗೀಗ ರೆಡಿ ಮಾಡೋಗೀಗ, ನಾನು ಹೋಗಿ ಅದಕ್ಕೆ ಹೇಳ್ಬಿಟ್ಟು ಕರ್ಕೊ ಬರ್ತೀನಿ. ಹೋಗೀಗ ಸೀರೆ ಉಡ್ಸು, ನೀರು ಇಕ್ಕಂದವಳೆ ಅಂತೀಯಲ್ಲ, ಹ್ಞೂ ಸೀರೆ ಉಡ್ಸ್ಬಿಡು, ಅಚ್ಚುಕಟ್ಟಾಗಿರೋದ.
ಹ್ಞೂ ಸರಿ ಕನಕ, ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು ಒಂದು ಸೀರೆ ತೆಗೆದು ಕೊಟ್ಟಿನಿ, ಅದನ್ನೇ ಉಟ್ಕಮ್ಮಿ ಅಂತೀನಿ.
ಹ್ಞೂ, ಹಂಗನ್ನು ಹಂಗನ್ನು ಉಟ್ಕೊಳ್ಳಿ ಹಂಗನ್ನು. ನಾನು ಹೋಗಿ ನಮ್ಮ ಅತ್ತಿಗೆ ನಮ್ಮ ಸೌಮ್ಯನ ಕರ್ಕೊ ಬರ್ತೀನಿ, ಬಂದು ನೋಡ್ತೀವಂತೆ.
ಸರಿ ಕನಕ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.